Shivamogga ಜಿಲ್ಲೆಯಲ್ಲಿ ವಿಶ್ವ ಪ್ರವಾಸೋದ್ಯಮ ದಿನದ ಅಂಗವಾಗಿ ಹಲವು ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗಿದೆ. ಪ್ರವಾಸೋದ್ಯಮ ಜಾಗೃತಿ, ಯುವ ಪ್ರತಿಭೆಗಳಿಗೆ ತಮ್ಮ ಸೃಜನಾತ್ಮಕತೆ ಮತ್ತು ಕಲಾತ್ಮಕ ಸಾಮರ್ಥ್ಯವನ್ನು ಪ್ರದರ್ಶಿಸಲು ಮತ್ತು ಜಿಲ್ಲೆಯ ಪ್ರವಾಸೋದ್ಯಮ ಬ್ರ್ಯಾಂಡಿಂಗ್ ಬಲಪಡಿಸುವ ಉದ್ದೇಶದಿಂದ ವಿಡಿಯೋಗ್ರಫಿ ಸ್ಪರ್ಧೆ, ಫೋಟೋಗ್ರಫಿ ಸ್ಪರ್ಧೆ, ರೀಲ್ಸ್ ಸ್ಪರ್ಧೆ, ಲೋಗೋ ವಿನ್ಯಾಸ ಸ್ಪರ್ಧೆ, ಶಿವಮೊಗ್ಗ ಪ್ರವಾಸೋದ್ಯಮ ಟ್ಯಾಗ್ ಲೈನ್ ಸ್ಪರ್ಧೆ ಆಯೋಜನೆ ಮಾಡಲಾಗಿದೆ ಎಂದು ಡಿಸಿ ಗುರುದತ್ತ್ ಹೆಗಡೆ ಅವರು ಮಾಹಿತಿ ನೀಡಿದರು.
ಇವತ್ತು
ವಿಡಿಯೋಗ್ರಫಿ ಸ್ಪರ್ಧೆಗೆ ಮೊದಲ ಬಹುಮಾನ 40,000 ರೂಪಾಯಿ ನೀಡಲಾಗುವುದು. ರೀಲ್ಸ್ಗೆ 8,000 ಮೊದಲ ಬಹುಮಾನವಾಗಿದೆ. ಲೋಗೋ ವಿನ್ಯಾಸಕ್ಕೆ 30,000 ಬಹುಮಾನ ನಿಗದಿಪಡಿಸಲಾಗಿದೆ.
ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ ಮತ್ತು ಟೂರಿಸಂ ಡಿಪಾರ್ಟ್ಮೆಂಟ್ ಇಂದ ನಾವು ವರ್ಲ್ಡ್ ಟೂರಿಸಂ ಡೇ ಸಲುವಾಗಿ ಕೆಲವೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದ್ರ ಕುರಿತು ಮಾಹಿತಿ ನೀಡಲಿಕ್ಕೆ ನಾವು ನಿಮ್ಮನ್ನ ಇವತ್ತು ಆಹ್ವಾನಿಸಿದ್ದೀವಿ. ಇದಕ್ಕೆ ಮುಖ್ಯವಾಗಿ ಒಂದು ಬ್ಯಾಕ್ ಗ್ರೌಂಡ್ ತರ ಹೇಳ್ಬೇಕಂತಂದ್ರೆ, ನಾವು ಜೋಗಲ್ಲಿ ತಮ್ಗೆ ನೆನಪಿರ್ಬೋದು, ಉಸ್ತುವಾರಿ ಸಚಿವರೆಲ್ಲ ವಿಸಿಟ್ ಮಾಡಿದ್ರು. ಅಲ್ಲಿ ಮೀಟಿಂಗ್ ಅನ್ನ, ಪ್ರೆಸ್ ಮೀಟ್ ಅನ್ನು ಸಹಿತ ಕಾಲ್ ಮಾಡಿದ್ರು. ಆ ಸಮಯದಲ್ಲಿ ಟೂರಿಸಂ ರಿಲೇಟೆಡ್ ನಾವು ಕೇವಲ ಜೋಗ ಅಷ್ಟೇ ಅಲ್ಲ, ಜೋಗ ಬಿಟ್ಟು ನಮ್ಮಲ್ಲೂ ಸಾಕಷ್ಟು ಅವಕಾಶಗಳಿದೆ. ಅದನ್ನ ಹೇಗೆ ನಾವು ಅಭಿವೃದ್ಧಿ ಮಾಡಬೇಕು, ಅದನ್ನ ಹೇಗೆ ನಾವು ಒಂದು ಫೋಕಸ್ ತರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆರಂಭವಾಗಿತ್ತು. ಅದಾದ್ಮೇಲೆ ನಾವು ನಮ್ಮ ಜಿಲ್ಲೆಯಲ್ಲೇ ಟೂರಿಸಂ ರಿಲೇಟೆಡ್ ಸುಮಾರು ಸಂಘ ಸಂಸ್ಥೆಗಳು ಮತ್ತೆ ಇಂಡಿವಿಜುವಲ್ಸ್ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರಿಂದ ಒಂದು ಸಲಹೆ ತಗೊಳ್ಳೋಣ ಅಂತ ಹೇಳಿ ನಾವು ಒಂದು ಸಭೆಯನ್ನು ಆರ್ಗನೈಸ್ ಮಾಡಿದ್ವಿ. ಈ ಸಭೆಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳು, ನಮ್ಮ ಬೇರೆ ಬೇರೆ associations, for example hotel association ಆಯ್ತು, ಟ್ಯಾಕ್ಸಿ ಅಸೋಸಿಯೇಷನ್, ಪ್ರೈವೇಟ್ ಬಸ್ ಮಾಲೀಕರ ಸಂಘ, ಆಮೇಲೆ ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಅವರು, ಬೇರೆ ಬೇರೆ ಯೂಟ್ಯೂಬರ್ಸು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸು, ಮತ್ತೆ ಸಾಹಸ ಕ್ರೀಡೆಯಲ್ಲಿ ನಡೆಸ್ತಾ ಇರೋರು, ಭಾಗವಹಿಸ್ತಾ ಇರೋರು, ಇವ್ರನ್ನೆಲ್ಲರನ್ನು ನಾವು ಕರೆದಿದ್ವಿ. ಮತ್ತೆ ಫೋಟೋಗ್ರಫಿ ಅಸೋಸಿಯೇಷನ್ ಆಯ್ತು, ಅವರೆಲ್ಲರಿಂದ ಒಂದು ಸಲಹೆಯನ್ನ ತೆಗೆದುಕೊಂಡಿದ್ವಿ. ನಾವು ಏನು ಮಾಡಬಹುದು ನಮ್ಮ ಜಿಲ್ಲೆಯಲ್ಲಿ ಇದನ್ನ ಟೂರಿಸಂಗೆ ಪ್ರಮೋಟ್ ಮಾಡ್ಲಿಕ್ಕೆ ಅಂತ ಹೇಳಿ. ಬಹಳ ಒಳ್ಳೆ ರೀತಿಯಿಂದ ಅವರು ಸಲಹೆಗಳನ್ನು ಕೊಟ್ಟಿದ್ರು. ಸುಮಾರು ಈ ಮೂಲಭೂತ ಸೌಕರ್ಯಗಳನ್ನ ಸುಧಾರಣೆ ಮಾಡಬೇಕು, ಆ ತರದ್ದೆಲ್ಲ ಏನೇನು ಆಲೋಚನೆಗಳಿತ್ತು, ಅದಕ್ಕೆ ಒಂದು ಎಸ್ಟಿಮೇಟ್ ಮಾಡಿ ಈಗ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ನಾವು ಕೊಡ್ತಾ ಇದೀವಿ. ಸುಮಾರು 120 ಕೋಟಿಗಿಂತ ಜಾಸ್ತಿ ಪ್ರಸ್ತಾವನೆ ಕೊಡ್ತಾ ಇದೀವಿ. ಮಾನ್ಯ ಸಚಿವರು, ಉಸ್ತುವಾರಿ ಸಚಿವರು ಅದನ್ನ ನಾವು ಸರ್ಕಾರದಿಂದ ಗ್ರಾಂಟ್ ತಂದು ಅದನ್ನ ಡೆವಲಪ್ಮೆಂಟ್ ಗೆ ನಾವು ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಅದನ್ನ ಹೊರತಾಗಿ ನಾವು ಜಿಲ್ಲಾ ಮಟ್ಟದಲ್ಲಿ ಈಗ ಸಾಕಷ್ಟು ಕಾರ್ಯಕ್ರಮಗಳನ್ನ ನಮ್ಮ ಹಂತದಲ್ಲಿಯೇ ನಾವು ಮಾಡೋಣ ಅಂತ ಹೇಳಿ ಒಂದು ಪ್ಲಾನ್ ಮಾಡಿ, ಈಗ ವರ್ಲ್ಡ್ ಟೂರಿಸಂ ಡೇ ಏನಿದೆ ಅವತ್ತು ಒಂದು ಶಿವಮೊಗ್ಗ ಟೂರಿಸಂ ಪ್ರಮೋಟ್ ಮಾಡ್ಲಿಕ್ಕೆ ಒಂದು ಇವೆಂಟ್ ಅನ್ನ ನಾವು ಪ್ಲಾನ್ ಮಾಡ್ತಾ ಇದೀವಿ. ಅದರ ದಿನದಂದು ನಾವು ಈಗ ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಅಲ್ಲಿ ಸೈಲೆಂಟ್ ಪ್ಲೀಸ್. ನಮ್ಮ ಜಿಲ್ಲೆಯಲ್ಲಿ ಈಗ ನಾವೀಗ ಏನು ಟೂರಿಸ್ಟ್ ಸ್ಪಾಟ್ಗಳಿದೆ, ಸುಮಾರು 60ಕ್ಕಿಂತ ಜಾಸ್ತಿ ಉತ್ತಮವಾದ ಒಂದು ಟೂರಿಸ್ಟ್ ಸ್ಪಾಟ್ಗಳನ್ನ ಈಗಾಗಲೇ ಗುರುತಿಸಿದೀವಿ. ಈ ಟೂರಿಸ್ಟ್ ಸ್ಪಾಟ್ಗಳನ್ನ ಇನ್ನಷ್ಟು ಹೈಲೈಟ್ ಮಾಡ್ಬೇಕಂತ ಉದ್ದೇಶದಿಂದ ಒಂದು ಫೋಟೋಗ್ರಫಿ ಕಾಂಪಿಟೇಷನ್ ಅನ್ನ ಆರ್ಗನೈಸ್ ಮಾಡಿದೀವಿ. ಸುಮಾರು ಬೇರೆ ಬೇರೆ ಕಾಂಪಿಟೇಷನ್ಸ್ ಆರ್ಗನೈಸ್ ಮಾಡಿದೀವಿ. ಮೊದಲು ಎಲ್ಲದಕ್ಕಿಂತ ಮೊದಲು ನಮ್ಮ ಜಿಲ್ಲೆಗೆ ಒಂದು ಟೂರಿಸಂ ರಿಲೇಟೆಡ್ ಲೋಗೋ ಡಿಸೈನ್ ಮಾಡ್ಬೇಕಂತ ಇದೆ. ಸೊ ಎಲ್ಲ ನಮ್ಮ ಜನರಿಗೆ ನಾವು ಅದೊಂದು ಚಾಲೆಂಜ್ ತರ, ಕಾಂಪಿಟೇಷನ್ ತರ ಡಿಸೈನ್ ಮಾಡ್ಲಿಕ್ಕೆ ಒಂದು ಕಾಂಪಿಟೇಷನ್ ಮಾಡ್ತಾ ಇದೀವಿ. ಅದಾದ ನಂತರ ಒಂದು ಟ್ಯಾಗ್ ಲೈನ್, ಅಂದ್ರೆ ನಮ್ಮ ಜಿಲ್ಲೆಗೆ ನಾವು ಏನು ಟೂರಿಸಂ ಏನು ಸ್ಪಿರಿಟ್ ಇದೆ, ಆ ಸ್ಪಿರಿಟ್ ಅನ್ನ ತಿಳಿಸುವಂತ ಒಂದು ಟ್ಯಾಗ್ ಲೈನ್ ಅದನ್ನು ಸಹಿತ ಡಿಸೈನ್ ಅನ್ನೋಕ್ಕಿಂತ ಸಲಹೆ ಅದನ್ನ ಮಾಡ್ಲಿಕ್ಕೆ ನಾವು ಆಹ್ವಾನಿಸ್ತಾ ಇದೀವಿ. ಆಮೇಲೆ ಫೋಟೋಗ್ರಫಿ ಕಾಂಪಿಟೇಷನ್ ಕಂಡಕ್ಟ್ ಮಾಡ್ತಾ ಇದೀವಿ. ಅದರಲ್ಲೂ ಸಹಿತ ಬೇರೆ ಬೇರೆ ಟೈಪ್ ಆಫ್ ಫೋಟೋಗ್ರಫಿ ಅದನ್ನು ಸಹಿತ ಮೆನ್ಷನ್ ಮಾಡ್ತೀವಿ. ನಮ್ಮ ಸಿಇಒ ಅವರು ಸಹಿತ ಬಹಳ ಅದರಲ್ಲಿ ಆಕ್ಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರು ಅದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಸಹಿತ ಕೊಡ್ಲಿದ್ದಾರೆ. ಅದಾದ್ಮೇಲೆ ರೀಲ್ಸ್, ಈಗಿನ ತಮ್ಗೆ ಗೊತ್ತಿದೆ ಯುವಜನತೆ ಆಯ್ತು, ಇವನ್ ಎಲ್ಲಾ ವಯೋಮಾನದವರು ಸಹಿತ ಈಗ ರೀಲ್ಸ್ ಅನ್ನ ನೋಡ್ತಾರೆ, ಅದರಲ್ಲಿ ಸಾಕಷ್ಟು ಮಾಹಿತಿಯನ್ನು ಪಡಿತಾರೆ. ಸೊ ಟೂರಿಸಂ ರಿಲೇಟೆಡ್ ರೀಲ್ಸ್ ಅನ್ನ ಮಾಡ್ಬೇಕು ಅಂತ ಹೇಳಿ ನಾವು ಅದನ್ನು ಪ್ರಮೋಟ್ ಮಾಡ್ಲಿಕ್ಕೆ ಒಂದು ಕಾಂಪಿಟೇಷನ್ ಮಾಡ್ತಾ ಇದ್ದೇವೆ. ಅದರ ಹೊರತಾಗಿ ಒಂದು ಟೂರಿಸಂ ಬ್ರ್ಯಾಂಡ್ ನಾವು ಕ್ರಿಯೇಟ್ ಮಾಡಬೇಕು. ನಮ್ಮ ಶಿವಮೊಗ್ಗ ಹೇಗೆ ಚಿಕ್ಕಮಗಳೂರು, ಕೊಡಗು ಅಂತ ಹೇಳಿ ಟೂರಿಸಂ ಅಲ್ಲಿ ಬಹಳ ಎಸ್ಟಾಬ್ಲಿಷ್ ಆಗಿದೆ ನಮ್ಮ ರಾಜ್ಯದಲ್ಲಿ, ಅದೇ ರೀತಿ ಶಿವಮೊಗ್ಗಕ್ಕೂ ಸಾಕಷ್ಟು ಪೊಟೆನ್ಷಿಯಲ್ ಇದೆ, ಉತ್ತಮವಾದ ಜಾಗಗಳಿದೆ ನಮ್ಮಲ್ಲಿ. ಒಂದು ಬ್ರ್ಯಾಂಡ್ ವಿಡಿಯೋವನ್ನು ಸಹಿತ ಡಿಸೈನ್ ಮಾಡ್ಲಿಕ್ಕೆ ಒಂದು ಕಾಂಪಿಟೇಷನ್ ಮಾಡ್ತಾ ಇದೀವಿ. ಇದರಲ್ಲಿ ನಾವು ಇದರ ಹೊರತಾಗಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ನಾವು ಉತ್ತಮವಾದ ಟೂರಿಸಂ ಸ್ಥಳಗಳನ್ನ ಗುರುತಿಸಿದೀವಿ, ಅಲ್ಲಿ ಒಳ್ಳೆ ರೀತಿಯಲ್ಲಿ ಇಂಟರಾಕ್ಟಿವ್ ಮತ್ತೆ ಇನ್ಫಾರ್ಮೇಟಿವ್ ಹೋರ್ಡಿಂಗ್ಸ್ ಅನ್ನು ಸಹಿತ ಹಾಕ್ಲಿಕ್ಕೆ ನಾವು ಈಗ ಪ್ಲಾನ್ ಮಾಡಿದೀವಿ. ಈ ಏನು ಫೋಟೋಗ್ರಫಿ ಕಾಂಪಿಟೇಷನ್ ಅಲ್ಲಿ ಒಳ್ಳೊಳ್ಳೆಯ ಫೋಟೋಸ್ಗಳು ಬರ್ತವೆ, ಅದನ್ನೇ ಬಳಸ್ಕೊಂಡು ನಾವು ಹೋರ್ಡಿಂಗ್ಸ್ ಮಾಡೋಣ. ಅಂದ್ರೆ ಜನರಿಗೆ ಅದು ಒಂದು ರೀತಿಯಲ್ಲಿ ಉತ್ತೇಜನ ಆಗುತ್ತೆ, ಅವ್ರಿಗೆ ಅಲ್ಲೂ ಸಹಿತ ಕ್ರೆಡಿಟ್ಸ್ ಕೊಡೋಣ ಅಂತ ಹೇಳಿ ಈಗ ಪ್ಲಾನ್ ಮಾಡಿದೀವಿ. ಮತ್ತೆ ನಮ್ಮ ಜಿಲ್ಲೆಯಲ್ಲಿ ತಾವು ನೋಡ್ದಂಗೆ ಸಾಕಷ್ಟು ಟೂರಿಸ್ಟ್ ಪ್ಲೇಸ್ಗಳು ಇದ್ರೂ ಸಹಿತ ಹೊರಗಿನ ಜಿಲ್ಲೆಯಿಂದ ಬರೋರಿಗೆ ಒಂದು ಮುಖ್ಯವಾದ ಮಾಹಿತಿ ಇಲ್ಲ. ಎಷ್ಟೋ ಕಡೆ ಹೇಗೆ ಹೋಗ್ಬೇಕು, ಎಷ್ಟು ದೂರ ಆಗತ್ತೆ, ಯಾವ ರೋಡ್ ತಗೊಳ್ಬೇಕು ಅನ್ನೋದ್ ಬಗ್ಗೆನೂ ಮಾಹಿತಿ ಇಲ್ಲ. ಅದ್ರ ಸಲುವಾಗಿ ಒಂದು ಉತ್ತಮವಾದ ಟೂರಿಸಂ ರಿಲೇಟೆಡ್ ವೆಬ್ಸೈಟ್ ಅನ್ನ ನಾವು ಡಿಸೈನ್ ಮಾಡಿಸ್ತಾ ಇದೀವಿ. ಈ ವೆಬ್ಸೈಟ್ ಅಲ್ಲಿ ನಾವು ಎಲ್ಲಾ ಪ್ರವಾಸಿ ಸ್ಥಳಗಳ ಬಗ್ಗೆ ಉತ್ತಮವಾದ ಒಂದು ಮಾಹಿತಿ ಕೊಡ್ತೀವಿ. ಇಲ್ಲಿಯ ಒಂದು ಸಂಸ್ಕೃತಿ ಏನಿದೆ, ಕಲ್ಚರ್ ಏನಿದೆ, ಫುಡ್ ಹ್ಯಾಬಿಟ್ಸ್ ಏನಿದೆ, ಉಡುಗೆ ತೊಡುಗೆಗಳನ್ನ ಏನು ನೋಡ್ತಾ ಇದೀವಿ, ಇಲ್ಲಿಯ ಒಂದು ಹಿಸ್ಟ್ರಿ ಏನಿದೆ, ಜಾಗ್ರಫಿ ಏನಿದೆ, ಅದರ ಸಂಪೂರ್ಣ ಒಂದು ಮಾಹಿತಿ ಕೊಡ್ಲಿಕ್ಕೆ ಆ ವೆಬ್ಸೈಟ್.